ಮೈತ್ರಿಗೆ ಮುಳುವಾಯ್ತಾ ಬಿಜೆಪಿ ಪ್ರತ್ಯೇಕ ಪ್ರತಿಭಟನೆ ಅನ್ನುವಂಥ ಪ್ರಶ್ನೆ ರೈಸ್ ಆಗ್ತಿದೆ. ಕಾರಣ, ಸರ್ಕಾರದ ವಿರುದ್ಧ ಪ್ರತ್ಯೇಕ ಪ್ರತಿಭಟನೆಗೆ ಜೆಡಿಎಸ್ ಅಸಮಾಧಾನ ಹೊರಹಾಕಿದೆ. ಚುನಾವಣೆಗೆ ಮಾತ್ರ ಸೀಮಿತವಾಯ್ತಾ ಎನ್ಡಿಎ ಮೈತ್ರಿಕೂಟ? ಈ ಹಿಂದೆ ಎಲ್ಲಾ ವಿಷಯದಲ್ಲೂ ಕೂಡ ಜೆಡಿಎಸ್ ಬಿಜೆಪಿ ಒಟ್ಟಿಗೆ ಹೋರಾಟ ಮಾಡ್ತಿದ್ರು. ಆದ್ರೀಗ ಎಷ್ಟೇ ಸಮಸ್ಯೆಗಳು ಬಂದ್ರು ಸರ್ಕಾರದ ವಿರುದ್ಧ ಕಿಡಿಕಾರಬೇಕು ಅಂದ್ರೂ ಕೂಡ ಪ್ರತ್ಯೇಕ ಹೋರಾಟಗಳಾಗ್ತಿವೆ. ಹೀಗಾಗಿ ಚುನಾವಣೆಗೆ ಮಾತ್ರ ಸೀಮಿತ ಆಯ್ತಾ ಬಿಜೆಪಿ ಜೆಡಿಎಸ್ನ ಈ ಮೈತ್ರಿ? ಈ ಹಿಂದೆ ಎಲ್ಲಾ ವಿಷಯದಲ್ಲೂ ಕೂಡ ಒಟ್ಟಾಗಿ ಹೋರಾಟ ಮಾಡ್ತಿದ್ರು, ಮುಡಾ ಪ್ರಕರಣದಲ್ಲೂ ಒಟ್ಟಿಗೆ ಪಾದಯಾತ್ರೆ ಮಾಡಿದ್ರು ಲೀಡರ್ಸ್. ಆದ್ರೀಗ ಬಿಜೆಪಿಗೆ ಜೆಡಿಎಸ್ ಪಕ್ಷ ಬೇಡವಾಯ್ತಾ? ಜಸ್ಟ್ ಚುನಾವಣೆಗೆ ಮಾತ್ರ ಸೀಮಿತ ಮಾಡ್ಕೊಂಡ್ರ? ಬಿಜೆಪಿ ನಿರ್ಧಾರದಿಂದ ಪ್ರಾದೇಶಿಕ ಪಕ್ಷದ ನಾಯಕರು ಅಸಮಾಧಾನ ಹೊರಹಾಕ್ತಿದ್ದಾರೆ. ಬಿಜೆಪಿಗೆ ಸಡ್ಡು ಹೊಡೆಯೋದಕ್ಕೆ ಪ್ರತ್ಯೇಕ ಹೋರಾಟ ನಡೆಸಬೇಕು ಅಂತ ಕೂಡ ಚಿಂತನೆ ನಡೀತಾ ಇದೆ. ಸರ್ಕಾರದ ವಿರುದ್ಧ ಸದ್ಯದಲ್ಲೇ ಜೆಡಿಎಸ್ ಪ್ರತ್ಯೇಕ ಹೋರಾಟಕ್ಕೆ ಸಿದ್ಧತೆ ಮಾಡ್ಕೊಳ್ತಾ ಇದೆ. ಜೆಡಿಎಸ್ ಪ್ರತ್ಯೇಕ ಹೋರಾಟದಿಂದ ಈ ಮೈತ್ರಿಗೆ ಮುಳುವಾಗುತ್ತಾ ಅಂತ. ಯಾಕೆಂದ್ರೆ ಒಂದ್ ಕಡೆ ಬಿಜೆಪಿ ಅವರು ಹೋರಾಟ ಮಾಡ್ತಾರೆ, ಮತ್ತೊಂದ್ ಕಡೆ ಜೆಡಿಎಸ್ ಅವರೀಗ ಹೋರಾಟಕ್ಕೆ ಕರೆ ಕೊಡ್ತಾ ಇದ್ದಾರೆ. ಹೀಗಾಗಿ ಬಿಜೆಪಿ ಜೆಡಿಎಸ್ ಎರಡೂ ಪಕ್ಷಗಳು ಮೈತ್ರಿ ಮಾಡ್ಕೊಂಡಿದ್ದು ಕೇವಲ ಚುನಾವಣೆಗಾಗಿ ಮಾತ್ರನಾ, ಚುನಾವಣೆಯಲ್ಲಿ ಹೆಚ್ಚು ಸೀಟ್ ಗೆಲ್ಲಬೇಕು ಅನ್ನುವಂಥ ಕಾರಣಕ್ಕ? ಅಂದ್ರೆ ಕೆಲವೊಂದು ಭಾಗಗಳಲ್ಲಿ, ಹಾಸ ಹಾಸನ ಭಾಗಗಳಲ್ಲಿ, ಹಾಸನ ಸೇರಿದಂತೆ ವಿವಿಧ ಕಡೆ ಜೆಡಿಎಸ್ಗೆ ಹೋಲ್ಡ್ ಇದೆ ಅನ್ನುವಂಥ ಕಾರಣಕ್ಕೇನೆ ಜೆಡಿಎಸ್ ಜೊತೆಗೆ ಬಿಜೆಪಿ ಮೈತ್ರಿ ಮಾಡ್ಕೊಳ್ತಾ, ಹಾಗಾಗಿ ಚುನಾವಣೆಗೆ ಮಾತ್ರ ಸೀಮಿತನ ಇವರ ಮೈತ್ರಿ? ಸರ್ಕಾರದ ವಿರುದ್ಧ ಬರುವಂತ ಹೋರಾಟಗಳಲ್ಲಿ ಒಟ್ಟಾಗಿ ಪ್ರತಿಭಟನೆ ಮಾಡ್ತಿಲ್ಲ. ನೋಡಿ, ಒಂದ್ ಕಡೆ ಫ್ರೀಡಂ ಪಾರ್ಕ್ನಲ್ಲಿ, ಮತ್ತೊಂದ್ ಕಡೆ ಕೆಂಗಲ್ ಹನುಮಂತಯ್ಯ ಗೇಟ್ ಬಳಿ ಎರಡೂ ಪ್ರತಿಭಟನೆಗಳು ಕೂಡ ನಡೆದಂತ ಸಂದರ್ಭದಲ್ಲಿ ಒಂದ್ ಕಡೆ ಬಿಜೆಪಿ ರಾಜ್ಯಾಧ್ಯಕ್ಷ ಆಗಿರುವಂತಹ ವಿಜಯೇಂದ್ರ ಅವರು ಫ್ರೀಡಂ ಪಾರ್ಕ್ನಲ್ಲಿ, ಮತ್ತೊಂದ್ ಕಡೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಕೆಂಗಲ್ ಹನುಮಂತಯ್ಯ ಗೇಟ್ ಬಳಿ, ಎರಡೂ ಪ್ರತಿಭಟನೆ ಹೋರಾಟ ಧರಣಿಗಳು ಕೂಡ ಏನ್ ನಡೆದಿದ್ದಾವೆ ಅಲ್ಲಿ ಬಿಜೆಪಿ ನಾಯಕರು ಮಾತ್ರ ಇರೋದು. ಬಟ್ ಜೆಡಿಎಸ್ ನಾಯಕರನ್ನ ಕಡೆಗಣಿಸ್ತಿದ್ದಾರಾ? ಜೆಡಿಎಸ್ ಕಾರ್ಯಕರ್ತರಿರ್ಬೋದು, ಮುಖಂಡರಿರ್ಬೋದು, ಆ ನಾಯಕರನ್ನ ಯಾಕೆ ಕರೀತಾ ಇಲ್ಲ ಅಥವಾ ಒಟ್ಟಾಗಿ ಪ್ರತಿಭಟನೆ ಮಾಡೋಣ ಅಂತ ಚರ್ಚೆಗಳೇ ಆಗಿಲ್ವಾ? ಹೀಗೊಂದಷ್ಟು ಪ್ರಶ್ನೆಗಳು ಕಾಡ್ತಾ ಇದೆ. ಯಾಕೆಂದ್ರೆ ಬಿಜೆಪಿ ಈ ಪ್ರಾದೇಶಿಕ ಪಕ್ಷ ಜೆಡಿಎಸ್ ಏನಿದೆ ಅದನ್ನ ಕಡೆಗಣಿಸುವಂತ ಯತ್ನ ನಡೀತಾ ಇದೆಯಾ ಅಂತ ನೋಡಿ. ಬಿಜೆಪಿ ಜೊತೆ ಜೆಡಿಎಸ್ ಮೈತ್ರಿ ಆದಾಗ್ಲೇ ಹೇಳ್ತಾ ಇದ್ರು, ಜೆಡಿಎಸ್ ಅನ್ನ ಮುಗಿಸೋ ಕೆಲಸವನ್ನ ಬಿಜೆಪಿ ನಾಯಕರು ಮಾಡ್ತಾ ಇದ್ದಾರೆ, ಅದು ಕೊನೆಗೂ ಅದೇ ರೀತಿ ಆಗೇ ಆಗುತ್ತೆ. hd kumaraswamy ಅವರಿಗೆ ಈ ಮೈತ್ರಿ ಬೇಡವಾಗಿತ್ತು ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದ್ವು. ಅದರ ಬೆನ್ನಲ್ಲೇ ಈಗ ಪ್ರತ್ಯೇಕ ಹೋರಾಟ ಧರಣಿಗಳು ಕೂಡ ಅಂಥದ್ದೇ ಮಾತುಗಳಿಗೆ ಪುಷ್ಟಿ ಕೊಡ್ತಿವೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಎಲ್ ಎನ್ ಸ್ವಾಮಿ. ಸ್ವಾಮಿ, ಈಗಾಗಲೇ ಬಿಜೆಪಿ ಜೆಡಿಎಸ್ ಶುರುವಿನಲ್ಲಿ ಮೈತ್ರಿ ಮಾಡ್ಕೊಂಡಾಗ್ಲೇ ಅಪಸ್ವರ ಇದ್ದಿತ್ತು. ಕಾರಣ ಪ್ರಾದೇಶಿಕ ಪಕ್ಷ ಜೆಡಿಎಸ್ ನ ಮುಗಿಸೋ ಕೆಲಸಕ್ಕೇನೆ ಬಿಜೆಪಿ ಮೈತ್ರಿ ಮಾಡ್ಕೊಂಡಿರೋದು ಅಂತ. ಅಂತಹ ಒಂದಷ್ಟು ಸಂದೇಹಗಳಿಗೆ ಪುಷ್ಟಿ ಕೊಡುವಂತ ಬೆಳವಣಿಗೆಗಳಾಗ್ತಾ ಇದೆ. ಯಾಕೆ ಈ ರೀತಿಯಾಗಿ ಪ್ರತ್ಯೇಕ ಹೋರಾಟಗಳು?
ಸೌಖ್ಯ, ರಾಜ್ಯ ಸರ್ಕಾರದ ವಿರುದ್ಧ ದರ ಏರಿಕೆ ಆಗ್ತಾ ಇದೆ ಅನ್ನೋ ವಿಚಾರವನ್ನ ಇಟ್ಕೊಂಡು ಬಿಜೆಪಿ ಬೀದಿಗಿಳಿದು ಹೋರಾಟ ಮಾಡ್ತಾ ಇದೆ. ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ, ಆ ಜನರ ಉದ್ಧಾರ ಮಾಡ್ತೀವಿ, ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ ಹೇಳ್ಕೊಂಡು ಬಂದಂತಹ ಕಾಂಗ್ರೆಸ್ ಸರ್ಕಾರ ಈಗ ಜನತೆಗೆ ದರ ಏರಿಕೆಯನ್ನ ಮಾಡಿ ಆ ಶಾಕ್ ಕೊಡ್ತಾ ಇದೆ ಅನ್ನೋ ಆರೋಪವನ್ನ ಮಾಡಿ ಇವತ್ತು ಆ ನಿನ್ನೆಯಿಂದ ಅಹೋರಾತ್ರಿ ಧರಣಿಯನ್ನ ಬಿಜೆಪಿ ನಾಯಕರು ಮಾಡ್ತಾ ಇರುವಂತದ್ದು. ಆದ್ರೆ ಮೈತ್ರಿ ಆಗಿರುವಂತ ಜೆಡಿಎಸ್ ಜೊತೆ ಮೈತ್ರಿ ಆದ ಬಳಿಕ ಮೈತ್ರಿ ಜೆಡಿಎಸ್ಗೆ ಯಾವುದೇ ಒಂದು ಆಹ್ವಾನ ಕೊಡದೆ ಬಿಜೆಪಿ ಆ ಪ್ರತ್ಯೇಕವಾದ ಒಂದು ಹೋರಾಟ ಮಾಡ್ತಾ ಇರೋದು ಈಗ ಮೈತ್ರಿ ನಾಯಕರಲ್ಲಿ ಒಂದಿಷ್ಟು ಅಸಮಾಧಾನ ಶುರುವಾಗೋದಕ್ಕೆ ಕಾರಣವಾಗ್ತಾ ಇರುವಂತದ್ದು. ಈಗಾಗಲೇ ಜೆಡಿಎಸ್ ಜೆಡಿಎಲ್ಪಿ ನಾಯಕರಾದ ಸುರೇಶ್ ಬಾಬು ಅವರು ನೇರವಾಗಿ ಅಸಮಾಧಾನ ಹೊರಗಾಕಿದ್ದಾರೆ. ಸಮನ್ವಯ ಸಭೆ ಸಮಿತಿ ಆಗ್ಬೇಕು ಎಂಬ ಆಗ್ರಹವನ್ನ ಮಾಡಿರುವಂತದ್ದು. ಇದನ್ನ ಬಿಜೆಪಿ ನಾಯಕರು ಕೂಡ ಒಪ್ಕೊಂಡಿರುವಂತದ್ದು. ಅಂದ್ರೆ ನಾವು ಚುನಾವಣೆಗಾಗಿ ಮಾತ್ರ ಮೈತ್ರಿಯನ್ನ ಮಾಡ್ಕೊಂಡಿದ್ದೀವಿ, ಹಾಗಾಗಿ ಹೋರಾಟಕ್ಕೆ ನಾವು ಯಾವುದೇ ಒಂದು ಆ ಮೈತ್ರಿಯನ್ನ ಅಂದ್ರೆ ಯಾವುದೇ ಒಂದು ಆ ಸಲಹೆ ಸಮಿತಿಗಳನ್ನ ಮಾಡ್ಕೊಂಡಿಲ್ಲ. ಹಾಗಾಗಿ ಈ ಬಗ್ಗೆ ನಾವು ಆ ಉನ್ನತ ನಾಯ ನಾಯಕರ ಜೊತೆ ಮಾತಾಡ್ತೀವಿ, ಹೈಕಮಾಂಡ್ ನಾಯಕರ ಜೊತೆ ಮಾತಾಡ್ಬೇಕಾಗುತ್ತೆ ಎಂಬ ಆ ಸೂಚನೆಗಳನ್ನ ಕೊಟ್ಟಿರುವಂತದ್ದು. ಅಂದ್ರೆ ಇಲ್ಲಿ ಸಮನ್ವಯ ಸಮಿತಿ ಆಗ್ಲೇಬೇಕು ಅನ್ನೋದು ಎರಡು ಪಕ್ಷದ ನಾಯಕರು ಒಪ್ಕೊಂಡಿದ್ದಾರೆ.
ಓಕೆ
ಆಗ ಹಾಗಾಗಿ ಆ ಒಂದು ಕಡೆ ಸಮನ್ವಯ ಸಮಿತಿಯನ್ನ ಮಾಡೋದಕ್ಕೆ ಇಬ್ಬರು ನಾಯಕರು ಒಪ್ಕೊಂಡಿರುವಂತದ್ದು.
okay
ಹಾಗಾಗಿ ಆ ಸಮನ್ವಯ ಸಮಿತಿ ಯಾವಾಗ ಆಗುತ್ತೆ ಅನ್ನೋದು ಈಗ ಚರ್ಚೆ ಶುರುವಾಗಿದೆ.
Thank you ಸ್ವಾಮಿ ಡೀಟೇಲ್ಸ್ಗೆ.